ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾಳೆಯ ಗುರುವಾರ ಬಹಳ ವಿಶೇಷವಾಗಿ ಬರ್ತಿದೆ. ನಮ್ಮ ತಂದೆಯವರ ಅನುಗ್ರಹಕ್ಕಾಗಿ ನಾವು ಮನೇಲಿ ಸರಳವಾಗಿ ಯಾವ ಸೇವೆನ ಮಾಡಿ ನಮ್ಮ ತಂದೆಯವರ ಅನುಗ್ರಹನ ಪಡ್ಕೋಬಹುದು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ನಾಳೆ ನವರಾತ್ರಿ ಜೊತೆಗೆ ಗುರುವಾರ. ಗುರುವಾರ ಅಂದ್ರೇ ಬಹಳ ವಿಶೇಷ ಎಲ್ಲ ರಾಯರ ಭಕ್ತರಿಗೂ. ಅದರಲ್ಲೂ ನಾಳೆ ನವರಾತ್ರಿಯೊಂದಿಗೆ ಗುರುವಾರ ಬರ್ತಿರೋದ್ರಿಂದ ನಮ್ಮ ತಂದೆಯವ್ರಿಗೋಸ್ಕರ ಈ ಒಂದು ಚಿಕ್ಕ ಸೇವೆನ ಮಾಡೋದ್ರಿಂದ ಅವ್ರ ಅನುಗ್ರಹನ ಬಹಳ ಸುಲಭವಾಗಿ ಪಡ್ಕೋಬಹುದು. ಪ್ರತಿ ಗುರುವಾರ ನಿಮ್ಮ ಮನೆಗಳಲ್ಲಿ ಸಾಕಷ್ಟು ಜನ ನಮ್ಮ ತಂದೆಯವರಿಗೆ ಸೇವೆನ ಮಾಡ್ತಾನೆ ಬರ್ತಿದ್ದೀರ. ಅದ್ರ ಜೊತೆಗೆ ನಾಳೆ ತುಂಬ ವಿಶೇಷವಾಗಿರೋದ್ರಿಂದ ಐದು ಮಣ್ಣಿನ ದೀಪಗಳನ್ನ ತೊಗೊಂಡು, ಮಣ್ಣಿನ ದೀಪಗಳಿದ್ರೆ ಅದಾದರೂ ಓಕೆ, ಇಲ್ಲ ನಿಮ್ಮ ಮನೆಗಳಲ್ಲಿ ಯಾವ ಐದು ದೀಪಗಳಿದೆ ಅದನ್ನು ತೊಗೊಂಡು ಅದಕ್ಕೆ ತುಪ್ಪನ ಹಾಕಿ ಎರಡೆರಡು ಬತ್ತಿಗಳನ್ನ ಇಟ್ಟು ಹಚ್ಚಿ ನಮ್ಮ ತಂದೆಯವರಿಗೆ ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ನಿಮ್ಮ ಇಷ್ಟಾರ್ಥಗಳೇನಿದೆ ಅದನ್ನು ಕೇಳಿಕೊಂಡು, ಇಲ್ಲ ನಿಮ್ಮ ಕಷ್ಟಗಳೇನಿದೆ ಅದನ್ನು ನಮ್ಮ ತಂದೆಯವ್ರ ಹತ್ರ ಹೇಳ್ಕೊಂಡು ಏಳು ಬಾರಿ ಗಾಯತ್ರಿ ಶ್ಲೋಕನ ಹೇಳ್ಕೊಳ್ತಾ ಅವರನ್ನೇ ದೃಷ್ಟಿ ಇಟ್ಟು ನೋಡ್ತಾ ಆರತಿ ಮಾಡೋದ್ರ ಮೂಲಕ ಅವರ ಅನುಗ್ರಹನ ಪಡ್ಕೋಬಹುದು. ಹಾಗೆ ಯಾವುದೇ ಒಂದು ಪೂಜೆ ಪುನಸ್ಕಾರ ಅಂತ ತಗೊಂಡ್ರು ಅದನ್ನು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರಲ್ಲ, ಆ ಸಮಯದಲ್ಲೇ ಮಾಡೋದ್ರಿಂದ ನಮಗೆ ಹೆಚ್ಚಿನ ಅನುಗ್ರಹ ಅನ್ನೋದು ಸಿಗುತ್ತೆ. ಸಾಧ್ಯ ಇಲ್ಲ ನಮಗೆ ಸ್ವಲ್ಪ ಎದ್ದೇಳೋದಕ್ಕೆ ಅನಾರೋಗ್ಯ ಸಮಸ್ಯೆ ಇದೆ ಅಥವಾ ಕಷ್ಟ ಆಗುತ್ತೆ, ನಮಗೆ ಅಭ್ಯಾಸ ಇಲ್ಲ ಅಂತ ಅನ್ನೋರು ಅಟ್ಲೀಸ್ಟ್ ಆರು ಗಂಟೆ ಒಳಗಡೆ ಈ ಒಂದು ಸೇವೆನ ನಮ್ಮ ತಂದೆಯವ್ರಿಗೆ ಸಲ್ಲಿಸ್ಬೋದು. ಯಾವುದೂ ಕೂಡ ಅಸಾಧ್ಯ ಅಲ್ಲ, ನಾವು ಮನಸ್ಸು ಪಡಬೇಕಷ್ಟೆ. ಮನಸ್ಪಟ್ಟು ಮಾಡಿದಾಗ ಮನೆಯೇ ಮಂತ್ರಾಲಯ ಮಾಡಿಬಿಡ್ತಾರೆ ನಮ್ಮ ತಂದೆಯವರು. ಆ ಅನುಭವ ನನಗೆ ಸಾಕಷ್ಟು ಬಾರಿ ಆಗಿದೆ. ಹಾಗೆ ಕೂಡ ನಾನು ಭಾವಿಸಿ ಅವರಿಗೆ ಸೇವೆನ ಪ್ರತಿನಿತ್ಯ ಸಲ್ಲಿಸ್ತಾ ಬರ್ತಿದ್ದೀನಿ. ನನಗಂತೂ ಎಲ್ಲ ರೀತಿಲೂ ಒಳ್ಳೆಯದಾಗಿದೆ. ಕೆಲವ್ರಿಗೆ ಯೂಟ್ಯೂಬ್ ಚಾನಲ್ ಅಂದರೆ ಅದಕ್ಕೆ ವ್ಯೂಸ್ ಬಂದರೆ ಮಾತ್ರ ಅವರ ಅನುಗ್ರಹ ಆಗಿದೆ ಅಂತ ಬಡ್ಕೊಳ್ಳೋರು ಜಾಸ್ತಿ. ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ, I don't care. ನನಗೇನು ಬೇಕು ಬದುಕಲ್ಲಿ ಅದನ್ನೆಲ್ಲವನ್ನು ಕೂಡ ಅನುಗ್ರಹಿಸ್ತಾ ನನ್ನ ಜೊತೆ ಹೆಜ್ಜೆಜ್ಜೆಗೂ ಕ್ಷಣ ಕ್ಷಣಕ್ಕೂ ನನಗೆ ದಾರಿ ತೋರಿಸ್ತಾ ಕೈ ಹಿಡಿದು ಮುಂದೆ ನಡೆಸ್ತಿದ್ದಾರೆ. ಇದೊಂದೇ ಅಲ್ಲ, ಬದುಕಲ್ಲಿ ಯೂಟ್ಯೂಬ್ ಚಾನಲ್ ಇದೆ, ನಮಗೆ ವ್ಯೂಸ್ ಬಂದ್ಬಿಡಬೇಕು, ಲೈಕ್ಸ್ ಬಂದ್ಬಿಡಬೇಕು, ಸಬ್ಸ್ಕ್ರೈಬರ್ಸ್ ಆಗಿಬಿಡಬೇಕು, ಹಾಗಾದರೆ ಮಾತ್ರ ನಮಗೆ ಅವರ ಅನುಗ್ರಹ ಇದೆ, ಹಾಗಾದರೆ ಮಾತ್ರ ನಿಷ್ಠೆ ಇದೆ ಅಂದರೆ ಹಾಗೆ ಬದುಕಲ್ಲಿ ಬರುವಂಥ ಕಷ್ಟಗಳನ್ನ ನಿವಾರಣೆ ಮಾಡೋರು ಯಾರು ಅಲ್ವಾ? ಭಗವಂತ ನಮ್ಮ ನಿಷ್ಠೆಗೆ ನಮ್ಮ ಭಕ್ತಿಗೆ ಏನು ಕೊಡಬೇಕು ಅದನ್ನು ಕೊಡ್ತಾನೆ. ಇದುವರೆಗೂ ನನಗೆ ಅದೇ ಬೇಕು ಇದೇ ಬೇಕು ಅಂತ ಕೇಳಿಲ್ಲ. ಯಾಕಂದರೆ ಅವ್ರು ಬಂದ ಮೇಲೆ ನನಗಿದ್ದಿದ್ದೆಲ್ಲ ಕಷ್ಟಗಳನ್ನ ದೂರ ಮಾಡಿದ್ರು. ನನಗೆ ಅವ್ರ ಸೇವೆ ಒಂದೇ ಮುಖ್ಯ ಅಂತ ಮಾಡ್ತಿದ್ದೀನಿ. ಕೊಡಬೇಕು ಅಂದರೆ ಭಗವಂತ ಹೇಗಾದರೂ ಕೊಟ್ಟೇ ಕೊಡ್ತಾನೆ. ನನಗೇ ಇಲ್ಲದೆ ಇರೋ ಚಿಂತೆಗಳು ಬೇರೆಯವ್ರಿಗೆಲ್ಲ ಯಾಕೋ ಗೊತ್ತಿಲ್ಲ, ಅವ್ರ ಕೆಲಸನೇ ಅದು ಅನಿಸುತ್ತೆ. But don't care. ಯಾರಿಗೆಲ್ಲ ಕಷ್ಟ ಇದೆ ಬದುಕಲ್ಲಿ, ಒಂದೇ ನಾನು ಹೇಳೋದು, ಯಾವ ಸಮಸ್ಯೆಗಳು ಕೂಡ ನಮ್ಮ ತಂದೆಯವರಿಂದ ಪರಿಹಾರ ಆಗ ಹಾಗಿಲ್ಲ ಅನ್ನೋ ಹಾಗಿಲ್ಲ, ಎಲ್ಲವನ್ನೂ ಕೂಡ ನಿಮ್ಮ ಕಷ್ಟಗಳನ್ನ ದೂರ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನ ಅನುಗ್ರಹಿಸಿ ನಿಮ್ಮನ್ನ ಒಂದು ಉನ್ನತವಾದ ದಾರಿಲಿ ಮುಂದೆ ಕರ್ಕೊಂಡು ಹೋಗ್ತಾರೆ ನಮ್ಮ ತಂದೆಯವರು. ಅವರ ಅನುಗ್ರಹಕ್ಕೋಸ್ಕರ ನಾಳೆ ನಿಮ್ಮ ಮನೆಗಳಲ್ಲಿ ಈ ಒಂದು ಚಿಕ್ಕ ಸೇವೆಯನ್ನು ಮಾಡಿದ್ರೆ ಸಾಕು, ಅವರ ಅನುಗ್ರಹನ ಬಹಳ ಸುಲಭವಾಗಿ ಪಡ್ಕೋಬಹುದು. ನನ್ನ ತಂದೆಯವ್ರ ಹತ್ರ ಬೇಡ್ಕೊಳ್ತೀನಿ, ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಎಲ್ಲರನ್ನೂ ಕಾಪಾಡಿ, ಎಲ್ರಿಗೂ ಒಳ್ಳೇದು ಮಾಡಿ ಅಂತ.